टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಿಂದುತ್ವದ ಆಧಾರದ ಮೇಲೆ ಹೊಸ ಪಕ್ಷ ಕಟ್ಟೋಕೆ ಜನರ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ ಅಂತ.
ನಮಗೇನು ಸಂಬಂಧ ಇದೆ ಅದು? ನಮ್ಮ ಪಕ್ಷಕ್ಕೂ Yatnal ಅವ್ರಿಗೇನು ಸಂಬಂಧ ಇಲ್ಲ.
ನಮ್ಮ ಜಿಲ್ಲೆಯವರು ಅಂತ
ಅಲ್ಲಿ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ, ಕರ್ಕೊಂಡ್ ಬರ್ತೀವಿ ಅನ್ನೋ ಮಾತುಗಳಿತ್ತು ಸರ್.
ನಮ್ಮ ಪಕ್ಷದಲ್ಲಿ ನಾನು ಹೇಳಿದೆನಲ್ಲ, ಅವ್ರು ಅರ್ಜಿ ಹಾಕಿಲ್ಲ. ಅರ್ಜಿ ಹಾಕ್ಲಾರ್ದೆ ನಾನು ಮಾತಾಡೋದು ಸೂಕ್ತ ಅಲ್ಲ. ಒಂದು ವೇಳೆ ಅರ್ಜಿ ಹಾಕಿದರೂ ಕೂಡ ನಮ್ಮ ಪಕ್ಷದಲ್ಲಿ ಭಾಳ ಕಷ್ಟ ಇದೆ. ಯಾಕಂದರೆ ಅವರು ಒಂದು ಸಮುದಾಯವನ್ನು, ಒಂದು ಧರ್ಮದ ಜನರನ್ನ ಬೇಕಾಬಿಟ್ಟಿ ಇವತ್ತೊಂದು ದಿವಸ ಅಪಮಾನ ಮಾಡಿದ್ದಾರೆ, ಅಸಹ್ಯ ಮಾಡಿದ್ದಾರೆ, ಕೀಳಾಗಿ ಮಾತಾಡಿದ್ದಾರೆ. ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ. ಹಾಕಿದರೂ ಕೂಡ ಭಾಳ ಕಷ್ಟ ಇದೆ.
ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನಾನು ಅದು high command A K P C C ಅದಾಗಿನೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ. ಆದರೆ ಈಗ ಅಪ್ರಸ್ತುತ, ಯಾಕಂದ್ರೆ ಅವ್ರು ಅರ್ಜಿನೇ ಹಾಕಿಲ್ಲ. ನಾವು ನಾವಾಗೆ ಅವರು ಬರ್ತಾರಾ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ.
ಸರ್, ಪಾಲಿಕೆ ಸದಸ್ಯರದ್ದು ರಿವೋಕ್ ಆಗುತ್ತೆ ಅಂತ ಸರ್.
ಯಾರು ಹೇಳಿದ್ರು?
ಅಲ್ಲ, ಅವರು ಒಂದು ಆಶಾವಾದ ವ್ಯಕ್ತಪಡಿಸ್ತಾರೆ ಸರ್.
ನೋಡಿ, ನಾವು ಇದು ನೋಡಿ, ಇದಕ್ಕೆ ನಮಗೂ ಸಂಬಂಧ ಇಲ್ಲ. ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ, ಅವ್ರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟು ಆರ್ ಸಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಇದರ ರಾಜಕೀಯ ಸರ್ಕಾರದೇನೂ ಪಾಲಿಲ್ಲ. ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ, ಮತ್ತೆ ಹಿಯರಿಂಗ್ ಇದೆ.
ತಮಗೂ ಅವ್ರು ಮನವಿ ಮಾಡ್ಕೊತಾರೆ.
ನನಗೂ ಬಂದು ಮನವಿ ಮಾಡಿದ್ದಾರೆ, ನಾವು ಸಹಾನುಭೂತಿಯಿಂದ ಕೇಳಿದ್ದೀವಿ.